ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ರಿಯಲ್ ಸ್ಟಾರ್ ಉಪೇಂದ್ರ ಅವರ you I song ಕೇಳಿ ಒನ್ ಮೋರ್ ಒನ್ ಮೋರ್ ಅಂತೀರಾ? ಟ್ರೋಲ್ ಆಗುತ್ತೆ, ಟ್ರೋಲ್ ಆಗುತ್ತೆ. ಇದು ಇನ್ಸ್ಟಾ ರೀಲ್ಸ್ನಲ್ಲೂ ಕೂಡ ಟ್ರೋಲ್ ಆಗುತ್ತೆ. ಏನಿದು? ಒನ್ ಮೋರ್ ಬೆಳ್ಳುಳ್ಳಿ kebab, one more one more ಅಂತೀರಾ ಈ ಸಾಂಗ್. ಇದು ಇಡೀ ರಾಜ್ಯವೇ ಖುಷಿ ಪಡುವ ಸುದ್ದಿ.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ರಿಯಲ್ ಸ್ಟಾರ್ ಉಪೇಂದ್ರ ಅವರ you I ಸಿನಿಮಾದ ಹೊಸ ಸಾಂಗ್ ರಿಲೀಸ್. ಹೇಗಿದೆ ಗೊತ್ತಾ ಈ ಸಾಂಗ್? ನೀವು ನೋಡಿದ್ರ ಸಖತ್ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆ ಕಂಪ್ಲೀಟ್ ಆಗಿ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಈ ಒಂದು ಸಿನಿಮಾದ ಸಾಂಗ್ ನೋಡಿರ್ತೀರ. ಈ ಹಿಂದೆ ಒಂದು ಸಾಂಗ್ ರಿಲೀಸ್ ಆಯಿತು ಆಲ್ರೆಡಿ. ಅದು ಕೂಡ ಅದಕ್ಕೆ ಅರ್ಥನೇ ಸಾಕಷ್ಟು ಜನರಿಗೆ ಗೊತ್ತಿರಲಿಲ್ಲ. ಆ್ಯಂಡ್ ಅದನ್ನು ಆ ಅರ್ಥ ಹುಡ್ಕೋಕೆ ನಾವೆಷ್ಟು ಪ್ರಯತ್ನ ಪಟ್ಟರು ಏನಪ್ಪ ಇದು ಅನ್ನುವಂಥದ್ದು. ಯಾಕಂದರೆ ರಿಯಲ್ ಸ್ಟಾರ್ ಉಪೇಂದ್ರ ಅಂತ ಬಂದಾಗ ಅವರ ಸಿನಿಮಾಗಳು ಇರ್ಬೋದು, ಅವರ ಸಿನಿಮಾದಲ್ಲಿರುವಂಥ ಡೈಲಾಗುಗಳು ಯಾರಿಗೂ ಅಷ್ಟು ಬೇಗ ಇಷ್ಟ ಆಗ ಇಷ್ಟ ಆಗುತ್ತೆ, ಆದರೆ ಅರ್ಥ ಆಗಲ್ಲ ಅನ್ನುವಂಥದ್ದು. ಸೊ ಉಪೇಂದ್ರ ಅವರ ಡೈರೆಕ್ಷನ್ ಜೊತೆಗೆ ಇವಾಗ you I cinema ಬರ್ತಾ ಇರುವಂಥದ್ದು ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿರುವಂತಹ ಒಂದು ಸಿನಿಮಾ ಇದು. ಸೊ ಈ ಒಂದು ಆಲ್ರೆಡಿ ಸಾಂಗ್ ರಿಲೀಸ್ ಆಯಿತು. ನಿನ್ನೆ ಒಂದು ವಾಪಸ್ ಒಂದು ಸಾಂಗ್ ರಿಲೀಸ್ ಆಗಿರುವಂಥದ್ದು. ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾ ರೀಲ್ಸ್ನಲ್ಲೂ ಇದು ಟ್ರೋಲ್ ಆಗುತ್ತೆ ಅನ್ನುವಂಥದ್ದು. ಅಂದರೆ ಸಖತ್ತಾಗಿದೆ, ಇದೊಂದೊಳ್ಳೆ ಹೈಪ್ ಕ್ರಿಯೇಟ್ ಮಾಡಿದೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಗಮನಿಸಿದ್ರೆ. ಸೊ ನನಗಂತೂ ಈ ಒಂದು ಟ್ರೋಲ್ ಆದಂಥ ಈ ಒಂದು ವಿಡಿಯೋನ ನೋಡಿ, ಈ ಒಂದು ಸಾಂಗನ್ನು ನೋಡಿ ಒಂಥರ ಸೈಕ್ ಅಂತ ಅನಿಸಿತ್ತು. ಯಾಕಂದರೆ ಈ ಥರದ ಡೈಲಾಗ್ಗಳನ್ನೆಲ್ಲ ಮರ್ಜ್ ಮಾಡಿ ಅವರೊಂದು ಸಾಂಗ್ ಮಾಡಿರುವಂಥದ್ದು. ಸೊ ಗ್ರಾಫಿಕ್ಸ್ ಇರ್ಬೋದು ಎಲ್ಲ ಕೂಡ ಬಂದಾಗ ಸಖತ್ತಾಗಿದೆ ನೋಡೋಕ್ಕೂ ಕೂಡ. ಒಂದು ಟ್ರೆಂಡ್ ಇವಾಗ ಸಖತ್ತಾಗಿ ಟ್ರೆಂಡ್ ಆಗ್ತಿರುವಂತಹ ರೀಲ್ಸ್ ಇರ್ಬೋದು ಅಥವಾ ಟ್ರೋಲ್ ಆಗ್ತಾ ಇರುವಂತಹ ವಿಚಾರ ಇರ್ಬೋದು, ಎಲ್ಲವನ್ನ ಕೂಡ ಅವರು ಈ ಒಂದು ಸಾಂಗ್ನಲ್ಲಿ ತಿಳಿಸಿರುವಂಥದ್ದು. ಸೊ ಆ ಸಾಂಗಿಗೆ ರೀಷ್ಮಾ ನಾಣಯ್ಯ ಅವರು ಡಾನ್ಸ್ ಮಾಡಿರುವಂಥದ್ದು, ಸೂಪರಾಗಿ ಡಾನ್ಸ್ ಅಂತೂ ಮಾಡಿಬಿಟ್ಟಿದ್ದಾರೆ. ಎಲ್ಲರಿಗೂ ಕೂಡ ವಾವ್ ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ರೀ ಇತ್ತೀಚೆಗೆ ಏನೆಲ್ಲ ನಡೀತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಏನೆಲ್ಲ ಟಾಪಿಕ್ಗಳು ಟ್ರೆಂಡ್ ಆಗ್ತಾ ಇದೆ, ಟಾಪಿಕ್ಗಳು ಎಷ್ಟೆಲ್ಲ ವೈರಲ್ ಆಗ್ತಾ ಇದೆ ಅನ್ನುವಂಥದ್ದು ಎಲ್ಲವನ್ನ ಕೂಡ ತಗೊಂಡಿದ್ದಾರೆ. ರೀಸೆಂಟಾಗಿ ಬೆಳ್ಳುಳ್ಳಿ ಕಬಾಬ್ ಹೆಂಗೆಲ್ಲ ವೈರಲ್ ಆಯಿತು ಅದನ್ನು ಕೂಡ ತಗೊಂಡಿದ್ದಾರೆ. ಅಲ್ಲಿ ಅಲ್ಲಿ ತನಕ ಏನೆಲ್ಲ ಫುಲ್ ಕಂಪ್ಲೀಟಾಗಿ ಈ ಒಂದು ಮ್ಯೂಸಿಕಲ್ಲಿ ಹಾಕಿರುವಂಥದ್ದು. ಸೊ ಒಳ್ಳೆ ಸಖತ್ತಾಗಿದೆ. ಹಾಗೆಯೇ ಐಶ್ವರ್ಯ ರಂಗರಾಜನ್ ಅವರು ಇದಕ್ಕೆ ಹಾಡಿರುವಂಥದ್ದು, ajaneesh loknath ಅವರು ಸಂಗೀತವನ್ನು ಕೂಡ ಮಾಡಿರುವಂಥದ್ದು. ಸೊ ಅದ್ಭುತವಾಗಿ ಮಾಡಿದ್ದಾರೆ. ಹಾಗಾಗಿ ಅಂದರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಸಖತ್ ಟ್ರೆಂಡಿಂಗ್ ಆಗಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಒಂದು ಮೆಸೇಜ್ ಅಂತ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಮೊಬೈಲಲ್ಲೇ ಇರ್ತೀವಿ ನಾವು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೊಬೈಲಲ್ಲೇ ಇರ್ತೀವಿ. ಈ ಟೈಮಲ್ಲಿ ನಮಗೆ ಟ್ರೋಲ್ಗಳನ್ನು ನೋಡೋದಿರ್ಬೋದು ಅಥವಾ ರೀಲ್ಸ್ ಮಾಡೋದಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನಾವು ಸೋಷಿಯಲ್ ಮೀಡಿಯಾವನ್ನು ಬಳಸ್ತೀವಿ. ಹಾಗಾಗಿ ಅಲ್ಲಿ ಏನೆಲ್ಲ ವೈರಲ್ ಆಗುತ್ತೆ ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ತಗೊಂಡು ಬಂದಿದ್ದಾರೆ ಸ್ಕ್ರೀನಲ್ಲಿ.
ಜೊತೆಗೆ ಅವರ ಡಾನ್ಸ್ ಕೂಡ ಪಕ್ಕ ಸಖತ್ತಾಗಿದೆ, ಅಂದರೆ ಅಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ ರೀಷ್ಮಾ ನಾಣಯ್ಯ ಅನ್ನು ಅವರು. ಇನ್ನು ದರ್ಶನ್ ಮತ್ತು ಯಶ್ ಅವರ ಬಗ್ಗೆ ಕೂಡ ಮಾಡಿರುವಂಥದ್ದು. ಅದರಲ್ಲಿ ಅಂದರೆ ಅವರಿಬ್ಬರ ರಿಲೇಷನ್ಶಿಪ್ ಹೇಗಿದೆ ಅನ್ನುವಂಥದ್ದು ಆ ಒಂದು ವಿಚಾರವನ್ನು ಕೂಡ ಇದರಲ್ಲಿ ತಗೊಂಡಿರುವಂಥದ್ದು. ಹಾಗೆಯೇ ಡೋಲೋ ಸಿಕ್ಸ್ ಫಿಫ್ಟಿದು ಆ ಆ ಒಂದು ಟ್ರೋಲ್ ಆಗಿರುವಂಥ ಆ ವಿಚಾರವನ್ನು ಕೂಡ ತಗೊಂಡಿದ್ದಾರೆ. ಇನ್ನು ರಾಜ್ಯವೇ ಖುಷಿ ಪಡುವ ಸುದ್ದಿ ಅನ್ನುವಂಥದ್ದು ಅದನ್ನು ಕೂಡ ತಗೊಂಡಿದ್ದಾರೆ. ಬೆಳ್ಳುಳ್ಳಿ ಕಬಾಬು ಇದ್ದೇ ಇದೆ. ಹಾಗೆ ಇನ್ನೂ ಕೂಡ ಸಾಕಷ್ಟು ವಿಚಾರಗಳನ್ನು ತೆಗೆದಿರುವಂಥದ್ದು ನೋಡಿದರೆ ಕೂಡ ಅನಿಸುತ್ತೆ. ಅಂದರೆ ಇದು ಈ ಹಿಂದೆ ಆಲ್ರೆಡಿ ಶೂಟ್ ಎಲ್ಲ ಆಗಿರುತ್ತೆ, ಇವಾಗ ರೀಸೆಂಟಾಗಿ ಟ್ರೆಂಡ್ ಆಗಿರೋದನ್ನು ಇವರು ಸಿನಿಮಾದಲ್ಲಿ ತಗೊಂಡಿದ್ದಾರೆ ಅಂತ ಬಂದಾಗ ಇವೆಲ್ಲ ಸಿನಿಮಾದಲ್ಲಿ ಇರುತ್ತಾ ಅಥವಾ ಸಪ್ರೇಟಾಗಿ ಒಂದು ಸಾಂಗನ್ನು ಮಾಡಿದಾರಾ ಅನ್ನುವಂಥದ್ದು, ಅಂದರೆ ಜನ ನೋಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಾಂಗನ್ನು ಮಾಡಿದ್ದಾರೆ, ತಯಾರು ಮಾಡಿದಾರಾ ಅಂತ ಅನಿಸುತ್ತೆ. ಇದೊಂದು ಪ್ರಶ್ನೆ ಕಾಡುತ್ತೆ, ಯಾಕಂದರೆ ಸಿನಿಮಾದಲ್ಲಿ ಇವೆಲ್ಲ ಇರಲಿಕ್ಕಿಲ್ಲ ಅಂತ ಅನಿಸುತ್ತೆ, ಅಥವಾ ಒಂದು ಕಾನ್ಸೆಪ್ಟ್ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲನೂ ಕೂಡ ರೀಸೆಂಟಾಗಿ ಏನು ಫುಲ್ ವೈರಲ್ ಆದಂತಹ ವಿಚಾರಗಳೇ, ಅವೆಲ್ಲವನ್ನ ಪ್ರತಿ ಒಂದನ್ನು ತಗೊಂಡಿದ್ದಾರೆ, ಯಾವುದನ್ನು ಕೂಡ ಬಿಟ್ಟಿಲ್ಲ. ಕನ್ನಡದಲ್ಲಿ, ಕನ್ನಡ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೆಲ್ಲ ವೈರಲ್ ಆಗಿದೆ ಎಲ್ಲವನ್ನ ಕೂಡ ತಗೊಂಡಿರುವಂಥದ್ದು. ಹಾಗೆಯೇ ಈ ಸಾಂಗ್ ಮಲಯಾಳ ಇರ್ಬೋದು ಅಥವಾ ಬೇರೆ ಭಾಷೆಗಳಲ್ಲೂ ಕೂಡ ಈ ಸಾಂಗನ್ನು ರಿಲೀಸ್ ಕೂಡ ಮಾಡಿದ್ದಾರೆ. ಉಪ್ಪಿ ಅಂತ ಬಂದರೆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಹಾಗೆಯೇ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾರೆ, ಏನಪ್ಪ ಏನಿರ್ಬೋದು ಅಂತ. ಈ ಹಿಂದೆ ಕೂಡ ರಿಲೀಸ್ ಆದಂತಹ ಸಾಂಗ್ ಕೂಡ ಅರ್ಥ ಅಷ್ಟು ಆಗ್ತಾ ಇರಲಿಲ್ಲ, ಆ ಥರದ ಒಂದು ಬರೆದಿದ್ರು, ಆ ಥರ ಒಂದು ಸಾಂಗ್ ಕೂಡ ರಿಲೀಸ್ ಆಗಿತ್ತು. ಇವಾಗ ಇದು ಕೂಡ ಅದೇ ಥರ ಆಗಿದೆ. ಆದರೆ ಎಲ್ಲ ಒಂಥರ ಮಿಕ್ಸ್ ಆಗಿದೆ ಈ ಒಂದು ಸಾಂಗಲ್ಲಿ ಅನ್ನುವಂಥದ್ದು. ಸೈಕ್ ಆಗಿದೆ ಎಲ್ಲರಿಗೂ, ಇವಾಗಿನ ಯಂಗ್ ಜನ್ರೇಷನ್ಗೆ ಇದು ಮುಟ್ಟುತ್ತೆ, ಆ ಥರದ ಒಂದು ಸಾಂಗನ್ನು ಮಾಡಿದ್ದಾರೆ. ಆದರೆ ನನಗೊಂದು ಅನಿಸಿತು ಏನಂತ ಅಂದರೆ, ಇದನ್ನು ಈಗ ಕರಿಮಣಿ ಮಾಲೀಕ ಸಾಂಗ್ ಅದು ಕೂಡ ಇದರಲ್ಲಿ ಹಾಕಿರುವಂಥದ್ದು, ಅಂದರೆ ಆ ಡೈಲಾಗನ್ನು ಇವೆಲ್ಲ ಒಂದ್ಸಲ ಕೇಳಿದ್ರೆ ಇನ್ನೊಂದ್ಸಲ ಕೇಳಬೇಕು ಅಂತ ಅನಿಸುತ್ತೆ. ಈಗ ಕರಿಮಣಿ ಮಾಲೀಕ ನಾನಲ್ಲ ಅನ್ನುವಂಥ ಸಾಂಗನ್ನು ಇನ್ನೊಂದ್ಸಲ ಕೇಳಬೇಕು ಅನಿಸುತ್ತೆ. ಆದರೆ ಇದನ್ನು ಈ ಸಾಂಗನ್ನು ವಾಪಸ್ ಕೇಳಬೇಕು ಅಂತ ನನಗೆ ಅಷ್ಟೆಲ್ಲ ಏನು ಅನಿಸ್ಲಿಲ್ಲ, ವಾಪಸ್ ಕೇಳಬೇಕು ವಾಪಸ್ ಕೇಳಬೇಕು ಅಥವಾ ನಾವು ಬಾಯಲ್ಲಿ ಹೇಳ್ತಾ ಇರ್ತೀವಿ ಅನ್ನುವಂಥ ಒಂದು ಸಾಂಗ್ ಅಲ್ಲ ಅಂತ ನನಗೆ ಅನಿಸುತ್ತೆ. ಆದರೆ ಕ್ರಿಯೇಟಿವಿಟಿಗೆ ಮೆಚ್ಚಲೇಬೇಕು, ಈ ಕ್ರಿಯೇಟಿವಿಟಿಗೆ ಮೆಚ್ಚಲೇಬೇಕು ಖಂಡಿತವಾಗ್ಲೂ. ಅಷ್ಟು ಕ್ರಿಯೇಟಿವ್ ಆಗಿ ರೆಡಿ ಮಾಡಿರುವಂಥದ್ದು. ಯಾರ ತಲೆಯಲ್ಲೂ ಈ ಥರ ಬರಲ್ಲ, ಇಂತಹ ಸಾಂಗ್ ಮಾಡಬೇಕು ಅದು ಈ ಒಂದು ಸಿಚುವೇಶನಲ್ಲಿ ಅಂತ. ಈ ತಿಂಗಳಲ್ಲೇ ಸಾಧಾರಣ ವಿಚಾರಗಳು ವೈರಲ್ ಆಗಿರುವಂಥದ್ದು, ಅದನ್ನೆಲ್ಲ ತಗೊಂಡ್ಬಿಟ್ಟು ಅಷ್ಟು ಫಾಸ್ಟಾಗಿ ರೆಡಿ ಮಾಡಿದ್ದಾರೆ ಟೀಮ್ ಅಂತ ಬಂದಾಗ ಒಂದು ಖುಷಿ ಅಂತ ಅನಿಸುತ್ತೆ. ಈ ಒಂದು ಅಂದರೆ ಬೇಜಾರಾಗಲ್ಲ, you I ಸಿನಿಮಾಗೆ ವೆಯ್ಟ್ ಮಾಡ್ತಿದ್ದವರಿಗೆ ಏನೋ ಏನೇನೋ ಒಂದು ಬಿಡ್ತಾ ಇದ್ದಾರೆ. ತಿಂಗಳಿಗೆ ಒಂದ್ಸಲ ಒಂದೊಂದು ವಿಡಿಯೋ ಒಂದೊಂದು ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಉಪ್ಪಿ ಅಭಿಮಾನಿಗಳಿಗೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಒಂಥರ ನಗು ಬರುತ್ತೆ ಈ ಸಾಂಗನ್ನು ಕೇಳಿದಾಗ, ಓ ಇದನ್ನು ಕೂಡ ಈ ಥರನೂ ಕೂಡ ಒಂದು ಸಾಂಗ್ ಮಾಡ್ಬೋದಾ ಅಂತ ಒಂದು ಪ್ರಶ್ನೆ ಬರುತ್ತೆ, ನಗು ಕೂಡ ಬರುತ್ತೆ. ಆ ಥರ ಒಂದು ಕಂಟೆಂಟನ್ನು ರೆಡಿ ಮಾಡಿ ಈ ಒಂದು ಸಾಂಗನ್ನು ರೆಡಿ ಮಾಡಿರುವಂಥದ್ದು. ನೀವು ನೋಡಿದ್ದೀರಾ? ನೀವು ನೋಡಿದರೆ ತಿಳಿಸ್ಬೋದು, ನಿಮ್ಗೇನು ಅನಿಸುತ್ತೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.